ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಐವತ್ತ ಎಂಟನೇ ಶ್ಲೋಕವನ್ನು ಸ್ವಲ್ಪ ಪರಿಶೀಲಿಸೋಣ. ಯದಾ ಸಂಹರತೆ ಚಾಯಂ ಕೂರ್ಮೋಂಗಾನೀವ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಕೃಷ್ಣ ಎಷ್ಟು ಸುಲಭವಾಗಿ ಹೇಳ್ತಾನಲ್ವ, ಎಲ್ಲ ನಿಮ್ಮ ಇಂದ್ರಿಯ ಸುಖಗಳನ್ನು ಕಟ್ಕೊಳ್ಳಿ, ಅದರಿಂದ ಹೊರಗಡೆ ಬನ್ನಿ, ನೀವು ಸ್ಥಿತಪ್ರಜ್ಞರಾಗಲಿಕ್ಕೆ ಸಾಧ್ಯವಾಗ್ತೀರಿ ಅಂತ ಹೇಳ್ತಾನೆ. ಹೇಳಿದಷ್ಟು ಸುಲಭವಾಗಿದೆಯಾ? ಯಾವುದೇ ಆಗಲಿ ಅಷ್ಟು ಸುಲಭವಾಗಿರೋದು ಅಂತಾಗಿದ್ದಿದ್ರೆ ಪ್ರಪಂಚ ಎಷ್ಟು ಸುಂದರವಾಗಿರ್ತಾ ಇತ್ತು. ಅಷ್ಟು ಸುಲಭವಲ್ಲ ಅದು. ಬಹುಶಃ ನಾನು ಹೇಳಬೇಕು ಅಂತಂದರೆ ಹೀಗಿರೋದ್ರಿಂದ ಸುಂದರವಾಗಿದೆ ಅಂತ ಹೇಳಿಸ್ಬೋದು. ಯಾಕೆ ಇಷ್ಟೆಲ್ಲ ಕಷ್ಟದಿಂದ ಆ ಬಿಡುಗಡೆಯ ಕಡೆಗೆ ಹೋಗಲಿಕ್ಕೆ ಮನುಷ್ಯ ಇಷ್ಟಪಡ್ತಾ ಇದ್ದಾನಲ್ಲ, ಅದೇ ಒಂದು ಥರವಾದಂತಹ ಒಂದು ಸುಂದರ ಅಂತ ಸುಂದರವಾದ ಪ್ರಪಂಚ ಅಂತ ಹೇಳ್ಬೋದು. ಏನು ಹೇಳ್ತಾನೆ, ಆಮೆಯನ್ನು ಎಲ್ಲರೂ ನೋಡಿರ್ತಾರೆ. ಆ ಆಮೆ ಏನು ಮಾಡುತ್ತೆ, ಯಾವಾಗ ಒಂದು ಕಡೆ ಹೀಗೆ ತೆವಳ್ಕೊಂಡು ಹೋಗ್ತಾ ಇರ್ತಕ್ಕಂತಹ ಆಮೆ ಯಾವಾಗ ಅಪಾಯ ತನಗೆ ಬಂದಿದೆ ಅಂತ ತಿಳಿದ ತಕ್ಷಣ ಆ ತನ್ನ ಪಂಚ ಏನು ಕೈ ಕಾಲುಗಳನ್ನೆಲ್ಲ ಒಳಗೆ ಎಳ್ಕೊಂಡು ಬಿಡುತ್ತೆ. ನೋಡಿದ್ರೆ ಏ ಯಾವುದೋ ಒಂದು ಕಲ್ಲು ಅಂತ ಗೊತ್ತಾಗುತ್ತೆ ಅಷ್ಟೇ ನಮಗೆ. ಅವನು ಅದನ್ನೇ ಹೇಳ್ತಾ ಇದ್ದೀನಿ. ಉದಾಹರಣೆ ಎಷ್ಟು ಚೆನ್ನಾಗಿ ಕೊಡ್ತಾನೆ ನೋಡಿ. ಕೂರ್ಮೋಂಗಾನೀಮ ಸರ್ವಶಃ. ಹೇಗೆ ಆ ಆನೆ ಅಲ್ಲ ಆಮೆ ಅಪಾಯದ ಸಂದರ್ಭದಲ್ಲಿ ತನ್ನ ಎಲ್ಲ ಅವಯವಗಳನ್ನು ಒಳಗೆ ಎಳ್ಕೊಳ್ಳುತ್ತೋ, ನಾವು ಸಹ ಈ ಇಂದ್ರಿಯ ಸುಖಗಳನ್ನು ಒಳಗೆ ಎಳ್ಕೊಳ್ಬೇಕು. ಅಂದರೆ ಆ ಇಂದ್ರಿಯ ಸುಖಗಳನ್ನು ಬಿಡಬೇಕು ಅಂತ ಅರ್ಥ. ಸುಲಭವಲ್ಲ, ಆದರೂ ಹಿಂದೆ ಹೇಳಿದ ಹಾಗೆ ಕಷ್ಟ ಸಾಧ್ಯ. ನಾಲಿಗೆಗೆ ಏನೋ ರುಚಿ ಬೇಕು ಅನಿಸುತ್ತೆ, ಹೌದು. ಆದರೆ ನಾಲಿಗೆಯ ರುಚಿಗೋಸ್ಕರ ಇವಾಗ ನೋಡಿ ಹೊರಗಡೆ ಹೋಗಿ ಯಾರನ್ನೇ ಕೇಳಿ ನೋಡಿ, ಮಧುರವಾದಂಥ ಏನೋ ಬರ್ತ್ಡೇ ಅಂದ್ಕೊಂಡು ಮನೇಲೇನೋ ಫಂಕ್ಷನ್ ಮಾಡಿರ್ತೀರ, ಒಂದು ಪೂಜೆ ಪುರಸ್ಕಾರ ಮಾಡಿರ್ತೀವಿ, ಅಥವಾ ಏನೋ ಒಂದು ವಿಷಯಕ್ಕೋಸ್ಕರ ಮಧುರವನ್ನು ಮಾಡಿದ್ದೀವಿ, ತಗೊಂಡೋಗಿ ಅವ್ರಿಗೆ ಕೊಡಿ, ಇಲ್ಲಪ್ಪ ನನಗೆ ಸಕ್ಕರೆ ಕಾಯಿಲೆ ಇದೆ ಬೇಡ. ನಾಲಿಗೆ ಬೇಕು ಅಂತ ಇದೆ, ಆದರೆ ಅವರಿಗೆ ಅನುಭವಕ್ಕೆ ಬಂದಿದೆ ಮಧುಮೇಹದಿಂದ ಅಥವಾ ಸಕ್ಕರೆ ಕಾಯಿಲೆಯಿಂದ ತಾವೇನು ಅನುಭವಿಸ್ತಾ ಇದ್ದೀವಿ ಅದರಿಂದ ಹೊರಗಡೆ ಬರಬೇಕು, ಆದ್ದರಿಂದಾಗಿ ನನಗೆ ಇದು ಬೇಡ, ಮಧುರ ಬೇಡ. ನಾವು ನೋಡಿ ಆ ಒಂದು ಮೊದಲು ಇದು ಬರೋದು ಕಾರಣಗಳು ಬೇರೆ ಬೇರೆ ಇರುತ್ತೆ. ಒಬ್ಬೊಬ್ಬರು ಒಂದು ಹೇಳ್ತಾರೆ, ಏನು ಸಕ್ಕರೆ ತಿಂದರೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ. ಸಕ್ಕರೆಗೂ ಸಕ್ಕರೆ ಕಾಯಿಲೆಗೂ ಸಂಬಂಧವೇ ಇಲ್ಲ ನಿಜವಾಗಿ ಹೇಳಬೇಕು ಅಂದರೆ. ಆದರೆ ಸಕ್ಕರೆ ಅಂಶ ನಮ್ಮ ದೇಹದಲ್ಲಿ ಯಾವ ಯಾವುದೇ ಒಂದು ಪದಾರ್ಥವನ್ನು ತಗೊಂಡ್ರೂ ಅದರಲ್ಲಿ ಸಕ್ಕರೆ ಅಂಶನೂ ಇರುತ್ತೆ, ಎಲ್ಲ ಅಂಶಗಳು ಇರುತ್ತೆ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ.
ಇವನು ಇದನ್ನ ಹೇಳ್ತಾ ಇದ್ದಾನೆ, ಏನು ಅಂದರೆ ಹೇಗೆ ನಾವು ನಮ್ಮ ಇಂದ್ರಿಯಗಳನ್ನು ನಮ್ಮ ವಶವಾಗಿಟ್ಕೋಬೇಕು. ಇಂದ್ರಿಯಗಳು ಏನು ಹೇಳ್ತಾವೆ ಅದನ್ನು ಕೇಳೋದಲ್ಲ. ಇಂದ್ರಿಯಗಳು ಏನೋ ಹಲವಾರು ವಿಷಯಗಳನ್ನು ಹೇಳುತ್ತೆ. ಕಿವಿ ಹೇಳುತ್ತೆ, ಅಲ್ಲಿ ಏನು ಶಬ್ದ ಕೇಳ್ತಾ ಇದೆ ಕೇಳಿಸ್ಕೊ, ಅವ್ರೇನು ಮಾಡ್ತಾರೆ ಕೇಳಿಸ್ಕೊ, ಐ ನನ್ನ ಅದು ನನ್ನ ಕೆಲಸ ಅಲ್ಲ ಕೇಳಿಸ್ಕೊಳ್ಳೋದು, ಅವ್ರವ್ರು ಏನೋ ಮಾತಾಡ್ಕೊಳ್ತಾರೆ ಅದು ಬಿಟ್ಬಿಡು, ನನಗಲ್ಲ, ನನಗೆ ಬೇಕಾಗಿದ್ದೇನಿದೆ ಅದು ಮಾತ್ರ ನಾನು ಕೇಳಿಸ್ಕೊಳ್ತೀನಿ. ನಾವು ಆ ಕಿವಿಯನ್ನು ಒಂದು ಹೊಡೆದು ಹೇಳಬೇಕು, ಅದು ನಿನಗೆ ಬೇಕಾಗಿದ್ದಲ್ಲ ಬಿಟ್ಬಿಡು ಅಂತ. ಪ್ರತಿಯೊಂದು ಇಂದ್ರಿಯಗಳಿಗೂ ಸಹ ಕಣ್ಣು ಯಾರೋ ಹೇಳಿರ್ತಾರೆ, ನೋಡಪ್ಪ ಇಂಥ ವಿಷಯಗಳನ್ನು ನೀವು ನೋಡಬಾರ್ದು ಅಂತ ಹೇಳಿದ್ರೆ ಸಹಜ ಸ್ವಭಾವ ಅದು ನೋಡಬೇಕು, ಕುತೂಹಲ, ಅಲ್ಲೇನಿದೆ. ಅವ್ರು ಹೇಳ್ತಾರೆ ನೋಡಪ್ಪ ಈ ರೂಮ್ ಒಳಗಡೆ ನೀವು ಬರಬಾರ್ದು ಅಂತ ಹೇಳಿದರೆ ಆ ರೂಮಲ್ಲಿ ಏನಿರ್ಬೋದಪ್ಪ, ನಾನು ಹೋಗಬೇಕು ನೋಡಬೇಕು, ಎಲ್ಲಾದರೂ ಕಿಟಕಿಯ ಸಂದಲ್ಲಿ ಸ್ವಲ್ಪ ಜಾಗ ಸಿಗುತ್ತಾ ನೋಡ್ಕೊಂಡು ಹೋಗ್ಲಿಕ್ಕೆ ನೋಡ್ಲಿಕ್ಕೆ ಹೋಗ್ತೀವಿ. ಯಾವತ್ತೂ ಸಹ ಮನುಷ್ಯನ ಸಹಜ ಸ್ವಭಾವವನ್ನು ಏನಿರಬೇಕು, ಒಂದು ನಿಯಮವನ್ನು ಮಾಡಿದ ತಕ್ಷಣ ಆ ನಿಯಮವನ್ನು ಮೀರುವುದು ಹೇಗೆ ಅಂತ ನೋಡ್ತಾನೆ. ಮಾರ್ಗಗಳಲ್ಲಿ ಹೋಗಬೇಕಾದ್ರೆ ಸೂಚನಾ ಫಲಕಗಳನ್ನು ಹಾಕಿರ್ತಾರೆ, ಅಥವಾ ಅಲ್ಲಿ ನೀವು ಪ್ರವೇಶ ಇಲ್ಲ ಅಂತ ಹಾಕಿರ್ತಾರೆ, ಇಂಥ ಪ್ರದೇಶದಲ್ಲಿ ನೀವು ಪ್ರವೇಶ ಮಾಡಬಾರ್ದು ಅಂತ ಹಾಕಿರ್ತಾರೆ, ಅಲ್ಲೇ ಹೋಗ್ತಾರೆ ಹೋಗ್ತಾರೆ ಸಿಕ್ಕಿಬೀಳ್ತಾರೆ, ಅನುಭವಿಸ್ತಾರೆ ದಂಡವನ್ನು ಕಟ್ಕೊಳ್ಳೋದ್ರ ಮುಖಾಂತರ. ಅವರು ನಿಯಮವನ್ನು ಪಾಲನೆ ಮಾಡಿದರೆ ಅದು ಆಗ್ತಾ ಇತ್ತಾ? ಇಲ್ಲ. ಅಂದರೆ ನಿಯಮ ಯಾಕೆ ಪಾಲನೆ ಮಾಡಲಿಲ್ಲ? ಅದು ಇಂದ್ರಿಯ ಹೇಳಿರುತ್ತೆ, ಏನು ನೀನು ಹೋಗಿ ಏನು ತೊಂದರೆ ಆಗಲ್ಲಪ್ಪ, ನೀನು ಹೇಳಬೇಕಿತ್ತು, ನೀನು ಹೇಳ್ಬೋದು ಏನಾಗಿಲ್ಲ ಅಂತ, ಆದರೆ ನನ್ನ ಕೆಲಸ ಅದಲ್ಲ, ಅಲ್ಲಿ ಏನು ನಿಯಮ ಇದೆ ಅದನ್ನು ಅನುಸರಿಸುವುದು ನನ್ನ ನಿಯಮ, ಅದನ್ನು ಅನುಸರಿಸ್ತೀನಿ. ನಿಯಮ ಮಾಡಿದ್ದಾರೆ ಅಂತ ಆದಮೇಲೆ ಅದಕ್ಕೇನೋ ಒಂದು ಉಪಯೋಗ ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ಆ ನಿಯಮ. ಸುಮ್ಮನೆ ಏನೋ ಸುಮ್ಮ ಸುಮ್ಮನೆ ಯಾವುದ್ಯಾವುದೋ ನಿಯಮಗಳನ್ನು ಮಾಡೋದಿಲ್ಲ. ಸುಮ್ಮ ಸುಮ್ಮನೆ ನಿಯಮಗಳನ್ನು ಮಾಡಿದ್ರೆ ಯಾರು ಅದನ್ನು ಕೇಳೋಕ್ಕೂ ರೆಡಿ ಇರೋ, ಕೇಳಲಿಕ್ಕೂ ಯಾರೂ ಸಹ ತಯಾರಾಗಿರೋದಿಲ್ಲ. ಆದ್ದರಿಂದ ನಾವು ಸಹ ಹೇಗೆ ಆಮೆ ಅಪಾಯದ ಸಂದರ್ಭದಲ್ಲಿ ತನ್ನ ಅವಯವಗಳನ್ನು ಒಳಗೆಳ್ಕೊಂಡು ತಾನು ಅಪಾಯದಿಂದ ದೂರವಾಗುತ್ತೋ, ನಾವು ಸಹ ಈ ನಮಗೂ ಸಹ ಆಮೆಗೂ ಸಹ ಅಲ್ಲಿ ಕಾಣಿಸೋದು ನಮಗೆ ನಾಲ್ಕು ಕಾಲುಗಳು ಒಂದು ಬಾಲ, ಇಷ್ಟೇ ನಾವು ಅದ್ರ ಬ ದೇಹದ ಒಂದು ಅಂಗಗಳು ಕಾಣಿಸ್ಕೊಳ್ಳೋದು. ನಾವು ಸಹ ನಮ್ಮ ಮನುಷ್ಯನಿಗೂ ಪಂಚ ಇಂದ್ರಿಯಗಳು ಅಂತಲೇ ಇರುವಂತಹದ್ದು. ಈ ಐದು ಇಂದ್ರಿಯಗಳ ಸುಖದಿಂದ ಹೊರಗೆ ಬಂದು ಹೊರಗೆ ಬಂದಾಗ ಆ ಒಂದು ಹೊಸದಾದಂತಹ ಒಂದು ಪ್ರಪಂಚ ನಮಗೆ ಕಾಣಲಿಕ್ಕೆ ಸಿಗತ್ತೆ. ಆ ಪ್ರಪಂಚ ಅದೇನು ಕೇಳಿದ್ರೆ ನಾವು ಅನುಭವಿಸುವುದು ಅಷ್ಟೇ, ಅನುಭವ ವೇದ್ಯ. ಇನ್ನೊಬ್ಬರಿಗೆ ಹೇಳಬೇಕು, ಹೇಳಲಿಕ್ಕಾಗತ್ತಾ ಕೇಳಿದ್ರೆ ಅಷ್ಟು ಅದು ಸುಲಭವಲ್ಲ. ಅಂತಹ ವ್ಯಕ್ತಿ ಯಾರು ಇಂದ್ರಿಯ ಸುಖಗಳಿಂದ ಹೊರಗಡೆ ಬಂದಿರ್ತಾನೋ ಅವನನ್ನು ನಾವು ಪರಿಪೂರ್ಣವಾದಂತಹ ವ್ಯಕ್ತಿ ಅಂತ ಕರೆಸ್ಕೋಬೋದು. ಹಿಂದೆ ಹೇಳಿದಾಗೆ ಆ ಪೂರ್ಣ ಚಂದ್ರ ಅಂತ ನಾವು ಏನು ಹೇಳ್ತೀವಲ್ಲ, ಅದೇ ತರಹ ಈ ವ್ಯಕ್ತಿಯು ನಾವು ಸಹ ಪೂರ್ಣ ರೂಪವನ್ನಾಗಬೇಕು ಅಂತಾದರೆ ನಾವು ಸಹ ಆ ಆಮೆ ಹೇಗೆ ಅಪಾಯದ ಸಂದರ್ಭದಲ್ಲಿ ಹೊರಗೆ ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕೆ ಏನೋ ಒಂದು ಅದಕ್ಕೆ ಪ್ರಕೃತಿಯೇ ನಿರ್ಮಿಸಿದಂಥ ಒಂದು ವ್ಯವಸ್ಥೆ ಇದೆಯೋ, ನಾವು ಸಹ ನಮಗೂ ಇದೆ. ಆದರೆ ನಾವೇನು ಮಾಡ್ತೀವಿ, ಅದರಿಂದ ಅದನ್ನು ಬಿಡಲಿಕ್ಕೆ ನಮಗೆ ಆಗ್ತಾ ಇಲ್ಲ. ಆದರೆ ಕಷ್ಟ ಸಾಧ್ಯ ಅಂತಿದ್ದಾಗಿ ನಾವು ಹೇಗಾದರೂ ಮಾಡಿ ನಮ್ಮ ಇಂದ್ರಿಯಗಳ ಒಂದು ಆಸೆಯನ್ನು ತೊರೆದು ಆ ಭಗವತ್ ಚಿಂತನೆಯಲ್ಲಿ ಲೀನರಾದಾಗ ಇದೆಲ್ಲವೂ ಸಾಧ್ಯ. ಹೇಗೆ ಸಾಧ್ಯ ಅಂತ ಹೇಳಿದ್ರೆ ಬೇರೆ ಏನೂ ಅಲ್ಲ, ಇಂದ್ರಿಯ ಸುಖಗಳನ್ನು ತ್ಯಜಿಸಿ ಆ ಭಗವತ್ ಚಿಂತನೆಯಲ್ಲಿ ನಾವು ಲೀನರಾದಾಗ ಸಹಜವಾಗಿ ಇವೆಲ್ಲವೂ ಸಹ ಹೊರಗೋಗುತ್ತೆ, ನಾವು ಸಹ ಪೂರ್ಣರಾಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ನಾವು ಸಹ ಆ ಭಗವಂತನ ಚಿಂತನೆಯಲ್ಲಿ ಲೀನರಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.